ಡ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತದೆ ಫಸ್ಟ್ ಕಣ್ಣು ಕಾಣ್ತಿರ್ಲಿಲ್ಲ ರಾತ್ರಿ ಅವತ್ತು ತಡ್ಕಾಡ್ತಿದ್ದೆ ಇವಾಗ ಚೆನ್ನಾಗೆ ಕಾಣ್ತಾ ಇದೆ ಉದ್ಯಾನ ನಗರಿ ಬೆಂಗಳೂರಿನ ಕೂಗಳತೆ ದೂರದಲ್ಲಿರುವ ನೆಲಮಂಗಲ ಸಮೀಪದಲ್ಲಿನ ಬಸವನಹಳ್ಳಿ ಗ್ರಾಮದ ಶ್ರೀ ಶಿವಾನಂದ ಆಶ್ರಮದಲ್ಲಿ ಪ್ರತಿ ಭಾನುವಾರ ರೋಗಿಗಳ ಸಂದರ್ಶನಕ್ಕೆ ಸಮಯ ನಿಗದಿಪಡಿಸಿದ್ದು ಈ ವೇಳೆ ಸ್ಥಳೀಯ ಸಾರ್ವಜನಿಕರು ಇವರನ್ನ ಭೇಟಿ ಮಾಡಿ ತಮಗೆ ಸೂಕ್ತವಾದಂತಹ ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಿದ್ದಾರೆ ಬೆಂಗಳೂರಿನ ನೆಲಮಂಗಲ ಸಮೀಪದ ತೋಟುಗುಡ್ಡದ ಹಳ್ಳಿ ಗ್ರಾಮದಲ್ಲಿ ನೆಲೆಸಿದ್ದು ಭಾನುವಾರ ಉಳಿದಂತೆ ಇತರೆ ದಿನಗಳಲ್ಲಿ ಅಗತ್ಯವುಳ್ಳವರು ಸಹ ಸ್ವಗೃಹದಲ್ಲಿ ಭೇಟಿ ನೀಡಿ ಔಷಧಿ ಪಡೆಯಬಹುದು ಎಂದು ತಿಳಿಸಿದ್ದಾರೆ ತಮ್ಮ ತಾತ ಹಾಗೂ ತಾಯಿಯವರ ಹಾದಿಯಲ್ಲಿ ಪಾರಂಪರಿಕ ನಾಟಿ ವೈದ್ಯ ಪದ್ಧತಿಯನ್ನು ಮುಂದುವರೆಸುವುದರ ಆಶ್ರಯದೊಂದಿಗೆ ಹಲವು ಪಾರಂಪರಿಕ ವೈದ್ಯರಿಂದ ತರಬೇತಿಯನ್ನ ಪಡೆದು ಮತ್ತಷ್ಟು ಪರಿಣಿತಿಯನ್ನು ಪಡೆದಿರುವ ಇವರು ತಮ್ಮ ದೈನಂದಿನ ವೃತ್ತಿಯೊಂದಿಗೆ ನಾಟಿ ವೈದ್ಯ ಪದ್ಧತಿಯನ್ನ ಮುಂದುವರೆಸುತ್ತಾ ಬಂದಿದ್ದಾರೆ ಸಕ್ಕರೆ ಕಾಯಿಲೆ ನೋವಿನ ಸಮಸ್ಯೆ ಕೈಕಾಲು ನೋವು ಮಹಿಳೆಯರಲ್ಲಿ ಕಾಣುವಂತಹ ಹಲವು ಅನಾರೋಗ್ಯದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡುವಲ್ಲಿ ನಿರತರಾಗಿದ್ದಾರೆ ಇಂದಿನ ಸಂಚಿಕೆಯಲ್ಲಿ ನಾವು ಹೇಳಲಿರುವ ಪಾರಂಪರಿಕ ವೈದ್ಯರು ಸಸ್ಯಾಮೃತ ರಮೇಶ್ ಅಂತೆ ಪ್ರಸಿದ್ಧಿಯನ್ನ ಹೊಂದಿರುವ ಇವರು ಇವರ ಕೈಗುಣದಿಂದ ಹಲವಾರು ರೋಗಿಗಳ ಆರೋಗ್ಯದ ಸಮಸ್ಯೆಗಳಿಗೆ ಸೂಕ್ತ ಚಿಕಿತ್ಸೆ ನೀಡುವುದರಲ್ಲಿ ತಮ್ಮದೇ ಆದಂತಹ ವಿಶೇಷ ಚಿಕಿತ್ಸಾ ಗುಣವನ್ನ ಹೊಂದಿರುವವರು ಇವರ ಕುರಿತಾದ ಹಾಗೂ ಚಿಕಿತ್ಸಾ ಶೈಲಿ ಬಗ್ಗೆ ಮತ್ತಷ್ಟು ತಿಳಿಯೋಣ ಬನ್ನಿ ಇನ್ನು ಪಾರಂಪರಿಕ ನಾಟಿ ವೈದ್ಯ ಪದ್ಧತಿ ಮೂಲಕ ಸಾರ್ವಜನಿಕರ ಮನ್ನಣೆ ಗಳಿಸಿರುವ ಇವರ ಚಿಕಿತ್ಸಾ ಶೈಲಿಯಿಂದ ಗುಣಮುಖರಾದಂತಹ ಹಲವಾರು ರೋಗಿಗಳು ಇವರ ಕಾರ್ಯಕ್ಕೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ ಕಣ್ಣಿನ ಸಮಸ್ಯೆ ಇದೆ ದೂರದ್ದು ಕಾಣಿಸಲ್ಲ ಹತ್ರದ್ದು ಕಾಣಿಸಲ್ಲ ಹಂಗಾಗಿ ಇಲ್ಲಿ ಜನಗಳು ಬಂದು ಹೋಗ್ತಾ ಇದ್ರು ಏನಿರ್ಬೋದು ಅಂತ ಕೇಳಿದೆ ಇವ್ರನ್ನ ಹೊರ ಬಂದಿರೋರಿಗೆ ದೂರದೃಷ್ಟಿ ಹತ್ತ ದೃಷ್ಟಿ ಇರೋರಿಗೆ ಔಷಧಿ ಆಗ್ತವ್ರೆ ಅದರಿಂದ ಸುಮಾರು ಜನಕ್ಕೆ ಮೇಲಾಗೈತೆ ಅಂತ ಗೊತ್ತಾಯಿತು ನಾನು ಬಂದು ಹಾಕಿಸ್ಕೊಂಡೆ ಒಟ್ಟಿನಾಗಿ ಒಂಥರ ಅನ್ವಾಂಟೆಡ್ ಮೈಂಡಲ್ಲಿರೋದು ರಿಲ್ಯಾಕ್ಸ್ ಆಗ್ತದೆ ಆ ಥರ ಫೀಲಿಂಗ್ ಕೊಡ್ತು ನನಗೆ ಕಣ್ಣಿನ ದೃಷ್ಟಿಗಿಂತ ಫಸ್ಟು ಅದೇನು ಏನೋ ಮೆಂಟಲಿ ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟ್ ನೆಕ್ಸ್ಟ್ ಕಣ್ಣಿಂದು ಅದು ನೀರು ಸೋರ್ತಾ ಹೋಗ್ತಿರ್ತೈತೆ ಅದರಿಂದ ಏನೋ ಒಂದು ಫೀಲಿಂಗು ನನಗಂತೂ ಹೋಪ್ ಮುಂದೆ ಚೆನ್ನಾಗ್ ಆಗ್ತತೆ ಅಂತ ನನ್ನ ಹೆಸರು ಪುಟ್ಟಮ್ಮ ನಮ್ದು ಕಣ್ಣು ಕಾಣ್ತಿರಲಿಲ್ಲ ರಾತ್ರಿ ಅವತ್ತು ತಡಕಾಡ್ತಿದ್ದೆ ಒಂದು ಇವಾಗ ಚೆನ್ನಾಗೆ ಕಾಣ್ತಾ ಇದೆ ಆರನೇ ಸತಿ ಹಾಕಿಸ್ಕೊಂಡಿದ್ದೀನಿ ಎಂಟನೇ ಸತಿ ಹಾಕಿಸ್ಕೊಳ್ಳಿ ಅಂತ ಸಾರ್ ಹೇಳಿದ್ದಾರೆ ಯಾರಿಗೂ ಹೇಳ್ದು ಎಲ್ಲ ಬರ್ತಾ ಇದ್ದಾರೆ ಸರ್ ನೀಟ್ ಆಗಿ ಕಾಣಿಸ್ತದೆ ಒಳಗಿರೋ ಗಲೀಜ್ ಎಲ್ಲ ಬರ್ತಾ ಇರ್ತದೆ ಎಲ್ಲ ಆಗ್ತಾ ಇದೆ ಮಂಜುನಾಥ್ ಸೊ ನಾನು ಆಲ್ಮೋಸ್ಟ್ ಸ್ಪೆಕ್ಟ್ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿ ಒಂದು 6 7 ಇಯರ್ಸ್ ಇಂದ ಯೂಸ್ ಮಾಡ್ತಾ ಇದೀನಿ ಸ್ಪೆಕ್ಟ್ ಎಲ್ಲ ಸೋ ಎವ್ರಿ ಇಯರ್ ಹೋಗ್ಬಿಟ್ಟು ಸ್ಪೆಕ್ಟ್ ಚೇಂಜ್ ಮಾಡ್ಕೊಳ್ಳೋದು ಡಾಕ್ಟರ್ ಕನ್ಸಲ್ಟ್ ಮಾಡೋದು ಐ ಟೆಸ್ಟ್ ಮಾಡ್ಸೋದು ಇದೆಲ್ಲ ರೆಗ್ಯುಲರ್ ಪ್ರೊಸೆಸ್ ಇದೆ ಎವ್ರಿ ಇಯರ್ ಒನ್ಸ್ ಸೊ ಸಮ್ ಐ ಕೇಮ್ ಟು ನೋ ದಿಸ್ ಆಯುರ್ವೇದಿಕ್ ನಾಟ್ ಯೂಸ್ಡಿ ಆಗ್ತಾ ಇದ್ದಾರೆ ಸೊ ಇದು ತರ್ಡ್ ಟೈಮ್ ನಾನು ಹಾಕ್ಸ್ತಾ ಇದ್ದೀನಿ ಸೊ ದರ್ ಇಸ್ ಇಂಪ್ರೂವ್ಮೆಂಟ್ ಚೆನ್ನಾಗಿದೆ ಕಾಣಿಸ್ತಾ ಇದೆ ಸೊ ಲೆಟ್ಸ್ ಓಪ್ ಫಾರ್ ದ ಬೆಸ್ಟ್ ಹೆಂಡ್ ಟೈಮ್ ಹಾಕ್ಸ್ಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ನಂಬಲೇಬೇಕು ಅದು ಇಂಡಿಯನ್ ಪರಂಪರೆಯಿಂದ ಬಂದಿರೋಂಥದ್ದು ಸೊ ಇಂಗ್ಲೀಷ್ ಮೆಡಿಷನ್ ಎಲ್ಲ ನಮ್ಮ ಹೊರ ದೇಶದಿಂದ ಬಂದಿರೋಂಥದ್ದು ಸೊ ನಮ್ಮದು ಊಟದಲ್ಲಿ ಇದೇನು ಊಟದಲ್ಲಿ ಏನು ತೊಳ್ತೀವಿ ನಾವು ಅದನ್ನೇ ಆಹಾರವನ್ನು ಔಷಧಿಯಾಗಿ ತೊಳೋ ಅಂಥ ಒಂದು ಪರಂಪರೆ ಒಂದು ಇರ್ತಕ್ಕಂಥ ಒಂದು ಮೆಡಿಷನ್ ಇದು ಇದನ್ನ ನಾವು ಯೂಸ್ ಮಾಡಿಕೊಂಡ್ರೆ ನಾವು ಇಂಗ್ಲೀಷ್ ಮೀಡಿಯನ್ಗೆ ಹೋಗೋ ನೆಸೆಸಿಟಿ ಇರೋಲ್ಲ ನಮಸ್ತೆ ಸರ್ ನಮ್ಮ ಹೆಸರು ರವಿಕುಮಾರ್ ಅಂತ ಆ್ಯಕ್ಚುಲಿ ನಮಗೆ ತುಂಬ ಸಣ್ಣ ಅಕ್ಷರಗಳು ನೋಡ್ಬೇಕಂದ್ರೆ ತುಂಬ ಕಷ್ಟ ಆಗ್ತದೆ ಅದಕ್ಕೋಸ್ಕರ ನಮ್ಗೆ ಗೊತ್ತಿರೋರು ಹೇಳಿದ್ರು ಇಲ್ಲಿ ಈ ಥರ ಕಣ್ಣಿಗೆ ಡ್ರಾಪ್ಸ್ ಆಗ್ತಾರೆ ಹಾಕ್ಸ್ಕೊಳ್ಳಿ ನೈಟಿ ಹೊಡ್ದಿರು ಚೆನ್ನಾಗಿದೆ ಎಲ್ಲರಿಗೂ ಬೆಟರ್ ಕ್ಯೂರ್ ಆಗಿದೆ ಅಲ್ಲಿ ಅಂತ ಅದಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ ಬಿಳೆಕಳ್ಳಿಯಿಂದ ಬಂದಿದ್ದೀವಿ ಬೆಂಗಳೂರಿಂದ ಮೂಲತಃ ನಾವು ಚನ್ನಪಣದವರು ಸೊ ಹಂಗಾಗಿ ಇಲ್ಲಿ ತುಂಬ ಜನ ಹಾಕ್ಸ್ಕೊಂಡು ಕ್ಯೂರ್ ಆಗಿದೆ ಅಂತ ಹೇಳಿದರು ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ನಾನು ಫಸ್ಟ್ ಟೈಮು ಮತ್ತು ಇನ್ನೊಂದು ಪ್ರಾಬ್ಲಮ್ ಏನಂದರೆ ನಮ್ಮ ಬಾವ್ರಿಗೆ ಕುಡ್ತದ ಚಟ ಇದೆ ಅದಕ್ಕೂ ಕೊಡ್ತಾರೆ ಅಂತ ಹೇಳಿದರು ನಾಟ್ನ ಔಷಧಿ ಅದನ್ನು ಕೇಳಿಕೊಂಡು ಈಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ನಾನು ಸೊ ಹಂಗಾಗಿ ಹೋಗ್ಬಾರ್ದು ಬೆಸ್ಟ್ ಸರ್ ನಮಗೆ ತುಂಬ ಸಣ್ಣ ಅಕ್ಷರಗಳು ಕಾಣಿಸ ಕಾಣಿಸೋದು ಸ್ವಲ್ಪ ನೋಡೋಕೆ ಕಷ್ಟ ಆಗ್ತಾ ಇದೆ ಕಾಣಿಸ್ತಾ ಇಲ್ಲ ಅದಕ್ಕೋಸ್ಕರ ಇದನ್ನು ಹಾಕ್ಸ್ಕೊಂಡ್ರೆ ಬೆಟರ್ ಆಗುತ್ತೆ ಅಂತ ಹೇಳಿದ್ರು ಅದಕ್ಕೋಸ್ಕರ ಬಂದಿದ್ದೀವಿ ಸರ್ ಎಂಟು ವಾರ ಹೇಳಿದ್ದಾರೆ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ ನೋಡ್ಬೇಕು ಸರ್ ಇಂಪ್ರೂವ್ಮೆಂಟ್ ಇದೆ ಅಂತ ನನ್ಗೆ ಗೊತ್ತಿರೋರೆಲ್ಲ ಕೇಳಿದವರೆಲ್ಲ ಸ್ನೇಹಿತರೆಲ್ಲ ಹೇಳಿದ್ದಾರೆ ಇಲ್ಲಿ ಹೋಗಿ ಹಾಕ್ಸ್ಕೊಂಡ್ರೆ ಬೇಗ ಕ್ಯೂರ್ ಆಗುತ್ತೆ ಅಂತ ಅದಕ್ಕೋಸ್ಕರ ಬಂದಿದ್ದೀವಿ ಸರ್ ನನ್ನ ಹೆಸರು ಜಾನ್ವಿ ಅಂತ ನಾನು ಬ್ಯಾಂಗ್ಳೂರಲ್ಲಿರೋದು ನನಗೆ ಪರಿಚಯ ಇರೋ ಮುಖಾಂತರ ನಾನು ಇಲ್ಲಿ ಬಂದು ರಮೇಶ್ ಡಾಕ್ಟರ್ ಅಂತ ವೈದ್ಯರ ಹತ್ರ ಆಯುರ್ವೇದಿಕ್ ಡಾಕ್ಟರ್ ಹತ್ರ ನಾನು ಇದು ಹೊಟ್ಟೆ ನೋವುಗೆ ಅಂತ ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಿ ನನಗೆ ಹೊಟ್ಟೆ ನೋವು ಅವಾಗ ಅವಾಗ ಬರ್ತಾ ಇತ್ತು ಸೊ ಇಲ್ಲಿ ಮೂರು ತ್ರೀ ಟು ಫೋರ್ ವಿಸಿಟ್ ಆಗ್ತಾಗಿಂದ ನನಗೆ ಪರವಾಗಿಲ್ಲ ರಿಸಲ್ಟ್ಸ್ ಓಕೆ ಅಂತ ಅನಿಸ್ತಾ ಇದೆ ಇಲ್ಲಿ ಬರೀ ಹೊಟ್ಟೆ ನೋವು ಅಂತ ಅಲ್ಲ ಎಲ್ಲ ರೀತಿಯ ಪ್ರಾಬ್ಲಮ್ಗೆ ಇಲ್ಲಿ ಪರಿಹಾರ ಕೊಡ್ತಾರೆ ಆ್ಯಂಡ್ ತುಂಬ ಚೆನ್ನಾಗಿದೆ ನೀವು ಬಂದು ನೋಡಿದರೆ ನಿಮಗೂ ರಿಸಲ್ಟ್ಸು ಸಿಕ್ಕೇ ಸಿಗುತ್ತೆ ಅಂತ ನಾನು ಎಕ್ಸ್ಪೆಕ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ನನ್ನ ಹೆಸರು ಪುಷ್ಪ ನಾನು ಇದೇ ಊರಿಂದ ಬಂದಿರೋದು ಇಲ್ಲಿ ರಮೇಶ್ ಅನ್ನೋರು ಆಯುರ್ವೇದಿಕ್ ಅವರು ಟ್ರೀಟ್ಮೆಂಟ್ ಕೊಡ್ತಾ ಇದ್ರು ನನಗೆ ತುಂಬ ತಲೆನೋವು ಇದ್ದರಿಂದ ನಾನು ಇಲ್ಲೇ ಟ್ರೀಟ್ಮೆಂಟ್ ಎರಡು ಮೂರು ವಾರದಿಂದ ತಗೊಂಡಿದ್ದೀನಿ ನನಗೆ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಆದರೂ ಈ ತಗೊತಾನೇ ಇದ್ದೀನಿ ಮುಂದೆ ಬೇರೆ ಬೇರೆ ಸಮಸ್ಯೆಗಳಿಗೂ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ ತುಂಬ ಜನನು ಬರ್ತಾ ಇದ್ದಾರೆ ಸರ್ ನಾನಿಲ್ಲಿ ಬಸನಹಳ್ಳಿಲಿ ನಾವು ನಮ್ಮದು ಸ್ಥಳ ಇದ್ದೇನೆ ಬಸನಹಳ್ಳಿಲಿ ವೆಂಕಟೇಶ್ ಅಂತ ನಾನು ನಾನು ಒಂದು ಸರಿ ಬಂತು ಟ್ರೀಟ್ಮೆಂಟ್ ತಗೊಂಡೋಗಿದ್ದೀನಿ ನಾನು ನನಗೂ ಬ್ಯಾಕ್ ಪೇನ್ ಇತ್ತು ನಾನು ಒಂದು ಎರಡು ಸರಿಯಿಂದ ಮೂರು ಸರಿ ತಗೊಂಡು ನನಗೂ ಸುಮಾರು ಈಗಾಗಲೇ ಮೇಲಾಗಿದೆ ನಾನು ತಗೊಂಡು ಒಂದು ವರ್ಷ ಆಯಿತು ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೀಗ ಆರಾಮಾಗಿದ್ದೀನಿ ನಾನು ಬಸವರಾಜ ಸ್ವಾಮೀಜಿ ನಾನು ಗಂಗೋತ್ರದಿಂದ ಬಂದಿದ್ದು ನಾನು ಇದೇ ಆಶ್ರಮದಲ್ಲಿ ಉಳ್ಕೊಂಡಿದ್ದೇನೆ ಆದರೆ ಇಲ್ಲ ಉಳ್ಕೊಂಡಾಗ ರಮೇಶ್ ಅವ್ರದ್ದು ಪರಿಚಯ ಆಯಿತು ರಮೇಶ್ ಅವ್ರದ್ದು ನನ್ನ ಮೊಳಕಾಲು ಬೇನೆ ಆಯಿತು ಭಾಳ ಮೊಳಕಾಲ್ ಕಾಲು ಹೀಗೆ ಮಡಿಸಿಲ್ಲ ಈಗ ಸಂಪೂರ್ಣವಾಗಿ ಕಾಲು ಮಡಿಸ್ತಾ ಇದೆ ರಮೇಶ್ ಅವರು ಬಹಳ ಎಮ್ಮ ಬಹಳಷ್ಟು ಪೇಶೆಂಟ್ಗಳಿಗೆ ಇಲ್ಲಿ ಇದೇ ಆಶ್ರಮದಿಂದ ಟ್ರೀಟ್ಮೆಂಟ್ ಕೊಡ್ತಾರೆ ಅವರು ಕೊಟ್ಟ ಔಷಧಿಗಳು ಅಥವಾ ಈ ಸಸ್ಯಾಮೃತದಿಂದ ಮಾಡಿದ ಎಲ್ಲ ಪ್ರಕಾರದ ಆಸನಗಳು ಅಥವಾ ಕೊಟ್ಟ ಔಷಧಗಳು ಉಪಯುಕ್ತವಾಗಿವೆ ಬನ್ನಿ ಹಾಗಾದ್ರೆ ಇಂತಹ ವಿಶೇಷ ವೈದ್ಯರ ಕುರಿತಾದ ಈ ಸಂಚಿಕೆಯಲ್ಲಿ ಅವರ ವೈದ್ಯ ಪದ್ಧತಿ ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನ ಪಡೆಯೋಣ